ಬೆಳಗಾವಿಯಲ್ಲಿ ಒಂದು ಸಣ್ಣ ಎಲೆಕ್ಷನ್ ನಡೆದರೂ ಕೂಡ ರಾಜ್ಯ ರಾಜಕಾರಣದ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ಬೀರಿದ್ದು ಇತಿಹಾಸ. ಈಗ ಡಿ ಸಿ ಸಿ ಬ್ಯಾಂಕ್ ಫಲಿತಾಂಶ ಎಫೆಕ್ಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಒಬ್ಬರ ಮೇಲೆ ಇನ್ನೊಬ್ಬರು ಮುಗಿ ಬೀಳ್ತಾ ಇದ್ದಾರೆ. ಶಾಸಕ ರಾಜು ಕಾಗೆ ಹಾಗೂ laxman savadi ಅಭಿಮಾನಿ ಮಧ್ಯೆ ಜಟಾಪಟಿ ಶುರುವಾಗಿದೆ. ಶಾಸಕ ರಾಜು ಕಾಗೆ ಮತ್ತು laxman savadi ಇಬ್ಬರು ಒಗ್ಗಟ್ಟಾಗಿಯೇ ಚುನಾವಣೆಯನ್ನ ಎದುರಿಸಿದ್ದನ್ನ ಬಹುತೇಕರು ನೋಡಿದ್ದಾರೆ. ಆದರೆ ರಾಜು ಕಾಗೆಗೆ ತರಾಟೆಗೆ ತೆಗೆದುಕೊಂಡಿದ್ದಾನೆ ಆತ, ಲಕ್ಷ್ಮಣ ಸವದಿಯ ಶಿಷ್ಯ ಅಂತ ಹೇಳ್ಕೊಂಡಿದ್ದಾನೆ. ಮೊಬೈಲ್ನಲ್ಲಿ ಶಾಸಕ ರಾಜು ಕಾಗೆ ಸವದಿ ಅಭಿಮಾನಿ ಟಾಕ್ವಾರ್. ಶಾಸಕ ರಾಜು ಕಾಗೆ ಪಿತ್ತ ನೆತ್ತಿಗೇರಿಸಿದ್ದಾನೆ ಸವದಿ ಅಭಿಮಾನಿ. ನಮ್ಮ ಸಾಹೇಬರ ಬೆನ್ನಿಗೆ ಚೂರಿ ಹಾಕಲು ಎಷ್ಟು ದಿನದಿಂದ ಕಾಯ್ತಾ ಇದ್ರಿ ಅಂತ ಹೇಳಿ ರಾಜು ಕಾಗೆಗೆ ಪ್ರಶ್ನೆ ಮಾಡಿದ್ದಾನೆ ಮಲ್ಲಿಜಾನ್ ನದಾಫ್ ಅಂತ ಹೇಳಿ. ನಮ್ಮ ಸಾಹೇಬರಿಗೆ ಯಾಕೆ ಮೋಸ ಮಾಡಿದ್ರಿ, ನಮ್ಮ ಸಾಹೇಬರು ತಲೆ ಎತ್ಕೊಂಡು ತಿರುಗಾಡ್ದಂಗೆ ಮಾಡಿಬಿಟ್ರಿ. ಸವದಿ ಅಭಿಮಾನಿ ಮಾತಿಗೆ ಕೆಂಡಾಮಂಡಲವಾಗಿದ್ದಾರೆ ರಾಜು ಕಾಗೆ. ನಿನಗೇನು ಸಂಬಂಧವಿದೆಯೋ ಅಂತ ಹೇಳಿ ಗದರಿದ್ದಾರೆ ರಾಜು ಕಾಗೆ. ಬಾರೋ ನನ್ನ ಮುಂದೆ ಬಂದು ಮಾತನಾಡು ಅಂತ ಹೇಳಿ ಜಟಾಪಟಿ ನಡೆದಿದೆ.
ಹಲೋ ರೀ, ಹಲೋ ರೀ, ಹತ್ತರಿಂದ ಮಲ್ಲಿಕ್ ಜಾನ್ ನದಾಫತ್ ಹೇಳಿ ಮಾತಾಡಿದ್ರಿ ಸಾಹೇಬ್ರ.
ಹಲೋ. ಹಾ ಹಾ ಹೇಳ್ರಣ್ಣ.
ಎರಡು ದಿವಸದಿಂದ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ, ನಮ್ ಸಾವ್ಕಾರ ಹಿಂಗ ದುಬ್ಬದಾಗ ಹಾಕ್ಲಕ್ ಚಾಕುರಿ.
ಹಾ
ಎರಡು ದಿವಸದಿಂದ ಹಿಂಗ್ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ ನೀವು.
ಏನ
ಈ ನಮೂನಿ ನಮ್ ಸಾವ್ಕಾರ ಮೋಸ ಮಾಡ್ರಿ ಸಾಹೇಬ್ರ. ನಮ್ ಮತ್ ನೀವ ಮಾಡ್ರ ಸಾಹೇಬ್ರ.
ನಾ ಮಾಡಿ ಯಾರು ನೀ?
ಮಲ್ಲಿಕ್ ನದಾಫತ್ ಹೇಳಿಲ್ರಿ ಸಾಹೇಬ್ರ.
ಹಾ, ನಿನ್ಗೆ ಏನ್ ಸಂಬಂಧ? ನನ್ನ ಕೇಳ್ತೀನಿ.
ಸಂಬಂಧ ಅಲ್ರಿ, ಇಲ್ಲಿ ನಮ್ ಸಾವ್ಕಾರದ ಏನ್ ಎಷ್ಟ್ ಇದಾಗಿತ್ತು ಕೊಡ್ತೇನ್ರಿ ಸಾಹೇಬ್ರ.
ಏನೈತಿ?
ಏನ್ ಅವ್ರ ಮಕ ಎತ್ಕೊಂಡ್ ತಿರ್ಗಾಡ್ದಾಗ ಮಾಡಿಟ್ರಿ ಸಾಹೇಬ್ರ ನೀವು.
ನಾ ಯಾಕೆ ಮಾಡಿ? ನೀ ಎಲ್ಲೇ ಹೋಣಿ? ನನಗೆ ಯಾವ ಹೋಣಿ? ಬಾಯ್ಲಿ ಮುಂದೆ ಬಾಯ್ಲಿ.
ಇಲ್ಲಿ ಹತ್ರ ನಾ ಹೇಳೇನ್ರಿ, ನನ್ನ ಹೆಸರು ಹೇಳಿಲ್ಲ ನಿಮಗ.
ಬರ್ಲಿಲ್ಲ ಅಲ್ಲಿ.
ಬರ್ಲಿ, ಹತ್ರ ಅದನ್ನ ಬರ್ಲಿ, ಅದಕ್ಕೇನೈತಿ ಸಾಹೇಬ್ರ, ಕೇಳಾಕೇನೈತಿ ಸರ್?
ಯಾರೋ ಮಗನ ನೀ ಯಾರು ಕೇಳವ ನನಗ?
ನಾಟಕ ಮಾತಾಡ್ರಿ
ನೀ ಯಾರು ಕೇಳವ ನನಗ?
ಸರ್, ಚಲೋ ತಗ ಮಾತಾಡತ್ತೀರಿ ಸಾಹೇಬ್ರ. ನೀವು ನಮ್ಮ ಸಾವ್ಕಾರ್ಗೆ ಯಾಕೆ ನೀವು ಹಿಂಗ್ ಧೋಕಾ ಮಾಡ್ರಿ ನೀವು?
ನಾ ಏನ್ ಮಾಡಿ? ನಾ ಏನ್ ಮಾಡಿ ನಿನಗ?
ಅಲ್ರಿ, ನಮ್ ಕೂಡ ಬಂದ್ ಜೋಡ್ ಎತ್ತ ಅದ ಎತ್ತ ಹೇಳಿ ಇಲ್ಲಿ ಭಾಷಣದಾಗ ನಮ್ ನಮ್ ಸಾವ್ಕಾರ ಹೆಲ್ಪ್ ತಗೊಂಡ್ರಿ, ಮತ್ ಅದ ಹಾಡ ಮಾಡ್ರಿ ನೀವು.
ಹಾ, ನೀ ಬಾ, ನಾನು ಬಂದ್ ಮುಂದೆ ಎದುರು ಬಂದು ಕೇಳಿ. ನಿಮ್ಮ ಗರೆ ಗನಸಿದ್ರೆ ಎದುರು ಬಂದು ಕೇಳ.
ಕೇಳ್ತಾರ ನೋಡ್ರಿ, ಕೇಳೋದು ಗಂಡ ಗಂಡಸ್ತನ ಗಂಡಸ್ತನ ಇದು ಇದ್ರಾಗ ಎದಕ್ ಗಂಡಸ್ತನ ಬರ್ತ ಹೇಳ್ರಿ?
ಹಾ, ಕೇಳ ಕೇಳ ಬಾ. ನೀ ನಿಮ್ಮ ಅಪ್ಪ ಹುಟ್ಟಿದ ಬಂದು ಕೇಳು. ಬಾ, ಕೇಳ್ತೇನೆ ಬಾ. ನೀ ನಾನು ನೋಡ ಬಾ.
ಅಲ್ಲ, ಗಂಡಸ್ತನ ಎದ್ರದ್ ಹೇಳ್ರಿ,
ಬಾ ಅಲ್ಲ, ನೀ ಬಾ, ನಾನು ಬಂದು ಎದುರು ಬಂದು ಕೇಳಕೋ.
ಕೇಳ್ತಾರ ನೋಡ್ರಿ.
ಹಾ, ಕೇಳ, ಹೇಳ್ತೇನೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಏನಿದು ಮಾತುಕತೆಯ ಮಾತುಕತೆಯ ವಿವರ? ಯಾಕಂತ ಹೇಳಿದ್ರೆ ಇಬ್ಬರು ಒಗ್ಗಟ್ಟಾಗಿ ಪ್ರಚಾರ ಮಾಡಿದ್ರು, ಒಗ್ಗಟ್ಟಾಗಿ ಮುಂದುವರೆದಿದ್ರು. ಆದರೆ ಇಲ್ಲಿ ದೋಖಾ ಅಥವಾ ಬೆನ್ನಿಗೆ ಚಾಕು ಎನ್ನುವ ಪ್ರಶ್ನೆ ಯಾಕೆ ಉದ್ಭವ ಆಯಿತು? ಜೊತೆಗೆ ಇದಕ್ಕೆ ಏನಾದ್ರು ಸಮರ್ಥನೆ ಏನಾದ್ರು ಕೊಟ್ಕೊಂಡಿದ್ದಾರಾ ರಾಜು ಕಾಗೆ?
ದಶರಥ, ಈಗ ಒಂದು ಅಂಶ ಏನಂದ್ರೆ ರಾಜೀವ್ ಕಾಗೆ ಮತ್ತು ಏನು laxman savadi ಅಭಿಮಾನಿಯಾದಂತ ಮಲಿಕ್ ಜಾನ್ ನದಾಫ್ ಮಾತನಾಡಿದಂತ ಆಡಿಯೋ ಈಗ ಬಹಿರಂಗಗೊಂಡಿದೆ. ಪ್ರಮುಖವಾಗಿ ಈ ಒಂದು ಆಡಿಯೋ ಏನಿದೆ, ರಾಜೀವ್ ಕಾಗೆ ಅವಿರೋಧವಾಗಿ ಆಯ್ಕೆ ಆದಂತ ಸಂದರ್ಭದಲ್ಲಿ ಏನು laxman savadi ವಿರುದ್ಧ ಇದ್ದಂತ ಅಭ್ಯರ್ಥಿಯನ್ನ ವಾಪಸ್ ಕಣದ ಹಿಂದೆ ಸರಿಸುವಂತ ಕೆಲಸ ಜಾರಕಿಹೊಳಿ ಸೋದರರು ಮಾಡೋದಿಲ್ಲ. ಆದ್ರೆ ಏನು ಮಹೇಶ್ ಕುಮಟಳ್ಳಿ ಚುನಾವಣೆ ಅಖಾಡದಲ್ಲಿ ಉಳಿದುಕೊಳ್ತಾರೆ. ಆ ಒಂದು ಅವಿರೋಧ ಆಯ್ಕೆ ಆದ ಸಂದರ್ಭದಲ್ಲಿ ಏನು laxman savadi ಅಭಿಮಾನಿ ಏನಿದೆ ಮಲಿಕ್ ಜಾನ್ ನದಾಫ್ ರಾಜು ಕಾಗೆ ಅವರಿಗೆ ಕರೆ ಮಾಡ್ತಾನೆ. ಕರೆ ಮಾಡಿ ನೀವು ಯಾಕೆ ನಮ್ಮ ಸಾಹೇಬರಿಗೆ ಈ ರೀತಿ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನು ಮಾಡಿದ್ರಿ, ನೀವು ಯಾಕೆ ನಮ್ ನಮ್ಮ ಸಾಹುಕಾರಿಗೆ ಮೋಸ ಮಾಡುವಂತ ಕೆಲಸವನ್ನು ಮಾಡಿದ್ರು ಅಂತ ನೇರವಾದಂತ ಪ್ರಶ್ನೆಗಳನ್ನು ಮಾಡ್ತಾನೆ. ಈ ರೀತಿ ನೀವು ಜೋಡೆನ್ಸ್ಗಳು ಅಂತ ಹೇಳಿ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಭಾಷಣವನ್ನು ಮಾಡಿದ್ರು, ಈಗ ನಮ್ಮ ಸಾಹುಕಾರರು ಜನರ ಮುಂದೆ ಮುಖ ಎತ್ಕೊಂಡು ತಿರುಗಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಒಂದು ಅನ್ನುವಂತ ಪ್ರಶ್ನೆ ಕೂಡ ರಾಜು ಕಾಗೆ ಮಾಡುವಂತದ್ದು. ಆಗ ರಾಜು ಕಾಗೆ ಒಂದಿಷ್ಟು ಕಕ್ಕಾಬಿಕ್ಕಿ ಆಗ್ತಾರೆ. ಜೊತೆಗೆ ತಕ್ಷಣವೇ ಒಂದು ಏನು laxman savadi ಅಭಿಮಾನಿಯ ಮಾತುಗಳಿಂದ ಅಸ್ತಿತ್ವ ನೆಚ್ಚಿಗೆ ತಕ್ಷಣವೇ ಏನಂದ್ರೆ ಆ ರಾಜು ರಾಜು ಕಾಗೆ laxman savadi ಅಭಿಮಾನಿಗೆ ಗದರಿಸುವಂತ ಕೆಲಸ ಮಾಡ್ತಾರೆ. ಯಾರು ನನ್ನ ಮುಂದೆ ಬಂದು ನಿಂತ್ಕೊಂಡು ಮಾತಾಡುವ ಅನ್ನೋಂಥ ಮಾತನ್ನ ಹೇಳ್ತಾರೆ. ಅಲ್ಲಿಗೆ ಇಬ್ಬರ ಮಾತುಕತೆ ಸಂಭಾಷಣೆ ಕಟ್ ಆಗುತ್ತೆ. ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು ದಶರಥ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಫಲಿತಾಂಶ ಬರುತ್ತೆ, ಅವರೆಲ್ಲ ಆಯ್ಕೆ ಆಗುತ್ತೆ, ತದನಂತರ ಚುನಾವಣೆ ನಡೆಯುತ್ತೆ, ಚುನಾವಣೆಯಲ್ಲಿ ಕೂಡ laxman savadi ಗೆದ್ದು ಬರ್ತಾರೆ. ಆದ್ರೆ ಅದಾದ ಬಳಿಕ ಜಾರಕಿಹೊಳಿ ಸೋದರರು ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ. ಆ ಸುದ್ದಿಗೋಷ್ಠಿಯಲ್ಲಿ ರಾಜು ಕಾಗೆ ಸೇರಿದಂತೆ ಏನು ಗಣೇಶ್ ಹುಕ್ಕೇರಿ ಇಬ್ಬರು ತಟಸ್ಥವಾಗಿ ನುಡಿದಿದ್ರು, ನಮ್ದು ಯಾವುದೇ ಬಣ ಇಲ್ಲ ಅನ್ನೋಂತ ಹೇಳಿಕೆಯನ್ನ ಆರಂಭದಲ್ಲಿ ಕೂಡ ಕೊಡ್ತಾ ಬಂದಿದ್ರು. ಆ ಒಂದು ಹೇಳಿಕೆ ಕೊಡ್ತಾ ಬೆನ್ನ ಬೆನ್ನಲ್ಲೇ ಒಂದು ಈಗ ಏನಂದ್ರೆ ಆ ಈ ಒಂದು ಆಡಿಯೋ ಬಹಿರಂಗಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಮುಂಬರ್ತಕ್ಕಂಥ ಏನು ದಿನಗಳಲ್ಲಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ರಾಜು ಕಾಗೆ ಸೇರಿದಂತೆ ಗಣೇಶ ಹುಕ್ಕೇರಿ ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ ಅನ್ನೋಂಥ ಮಾತನ್ನು ಸ್ವತಃ satish jarakiholi ಮತ್ತು ಬಾಲಚಂದ್ರ ಜಾರಕಿಹೊಳಿ ಸುದ್ದಿಗೋಷ್ಠಿ ಮಾಡಿ ಹೇಳಿದ್ರು. ಈಗ ಒಂದು ಆಡಿಯೋ ಹೊರಗೆ ಬಂದಿರ್ತಕ್ಕಂಥ ಸಾಕಷ್ಟು ಚರ್ಚೆಯನ್ನು ಮಾಡಿಕೊಟ್ಟಿದೆ. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯ ಸಂದರ್ಭದಲ್ಲಿ ರಾಜೀವ್ ಕಾಗೆ ಸವದಿ ಪರವಾಗಿ ನಿಲ್ತಾರ ಅಥವಾ ಜಾರಕಿಹೊಳಿ ಸೋದರ ಬಣದಲ್ಲಿ ಹೋಗ್ತಾರ ಅನ್ನೋಂಥ ಕುತೂಹಲ ಈಗ ಕೇಳಿಸಿರ್ತಕ್ಕಂಥದ್ದು.